ಸ್ನೇಹಿತರೆ, ಇವತ್ತು ನಮ್ಮೂರಿನ ರಸ್ತೆ ತೋರಿಸ್ತೀನಿ. ನಮ್ಮೂರ ರಸ್ತೆ ಯಾವ ಥರ ಇದೆ ತೋರಿಸ್ತೀನಿ, ದಯವಿಟ್ಟು ನೋಡಿ. ಇದು ನನಗೆ ಇವಾಗ 46.5 ವರ್ಷ ಆಗಿದೆ. 46.5 ವರ್ಷ ಆದರೂ ಕೂಡ ಇವತ್ತು ಈ ರಸ್ತೆನ ಮಾಡ್ಸೋಕ್ಕೆ ಯಾರ ಕೈಲಿ ಆಗಿಲ್ಲ. ಚುನಾವಣೆ ಬಂದಾಗ ಮಾತ್ರ ಎಲ್ಲರೂ ಬರ್ತಾರೆ ಕೈ ಮುಕ್ಕೊಂಡು. ಆಮೇಲೆ ಚುನಾವಣೆ ಮುಗಿದ ಮೇಲೆ, ಗೆದ್ದೋದ್ಮೇಲೆ ಯಾರೂ ಬರೋಲ್ಲ ಇಲ್ಲಿಗೆ. ಇನ್ನು ಮುಗಿದೋಯ್ತು, ಇನ್ನೆಷ್ಟು ಚುನಾವಣೆ ಬಂದಾಗಲೇ ಬರೋದು. ಆಮೇಲೆ ನಮ್ಮೂರಿನ ಮತದಾರರಿಗೂ ಕೂಡ ರೋಡು ಚೆನ್ನಾಗಾಗೋದು ಬೇಕಾಗಿಲ್ಲ. ಕೆಲವ್ರಿಗೆ ಬೇಕು, ಕೆಲವ್ರಿಗೆ ಬೇಕಾಗಿಲ್ಲ. ಅಯ್ಯೋ ಬಿಡು, ನಾನು ಒಬ್ಬನೇ ಅಲ್ಲ ಓಡಾಡೋದು ಅನ್ಕೊಂಡು ಈ ಮಟ್ಟಕ್ಕೆ ಅದು ತಗೊಂಬಂದಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಇವೆಲ್ಲ ಕರೆಕ್ಟಾಗಿದ್ದರೆ ಆ ರಸ್ತೆನ ಆರಾಮಾಗಿ ಮಾಡಿಸ್ಬೋದು. ಯಾಕಂದರೆ ಯಾರಿಗೂ ಮನಸ್ಸಿಲ್ಲ, ಯಾಕೆ ಬೇಕು ನನಗೆ, ಅಯ್ಯೋ ಬಿಡ ಆಗದ್ದಾಗಲಿ ಅಂದು ನಾನು ಒಬ್ಬನೇ ಓಡಾಡಲ್ಲ. ತುಂಬ ಈ ಏನು ಯಾವ ರೀತಿ ಇದೆ ಅಂದರೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಮುಂದೆ ನೋಡಿ. ನೋಡಿ, ಇದೇ ನಮ್ಮೂರಿನ ರಸ್ತೆ ಯಾವ ಮಟ್ಟಕ್ಕೆ ಕುಲುಗಟ್ಟೋಗಿದೆ. ಇದು ನಾನು ಹುಟ್ಟಿದಾಗ್ಲಿಂದನೂ ಇದಕ್ಕೆ ಇದುವರೆಗೂ ಇದಕ್ಕೆ ರಸ್ತೆಗೆ ಡಾಂಬರ್ ತೋರಿಸಿಲ್ಲ. ಈ ಥರ ಹಳ್ಳ ಗುಂಡಿ ಬಿದ್ದು ನೋಡಿ, ಒಂದು ಸ್ಕೂಟ್ರು ಸೈಕಲ್ಗಳು ಓಡಾಡೋದು ಕೂಡ ಕಷ್ಟ ಇದೆ. ಈ ಮಟ್ಟಕ್ಕೆ ಗುಂಡಿ ಬಿದ್ದು ಪ್ರತಿ ವರ್ಷವೂ ಇದೇ ಕಥೆನೇ. ಮಳೆ ಬಂದಾಗಾದ್ರೂ ಸರಿ, ಬೇಸಿಗೆಯಲ್ಲಿ ಒಂದು ಸತಿ ಮಣ್ಣು ಹಾಕಿ ಬಿಟ್ಬಿಡ್ತಾರೆ. ಅದು ಆಮೇಲೆ ಕೊಚ್ಕೊಂಡು ಹೋಗಿ ಈ ಥರ ಹಳ್ಳ ಗುಂಡಿ ಎಲ್ಲ ಬಿದ್ದು ಆಟೋಗಳು ಓಡಾಡೋಕ್ಕೂ ಕೂಡ ತೊಂದರೆ ಆಗಿದೆ. ಆಟೋದವರು ಕೂಡ ಬರೋದಿಲ್ಲ ನಮ್ಮೂರಿಗೆ ಕೇಳಿದ್ರೆ, ಯಾಕಂದ್ರೆ ಅವ್ರು ಇಷ್ಟ ಬಂದಷ್ಟು ಕೇಳ್ತಾರೆ, ಅದರಿಂದ ಯಾರೂ ಬರಲ್ಲ. ಯಾಕಂದ್ರೆ ಬಸ್ಗಳು ಕೂಡ ಓಡಾಡ್ತವೆ, ಆದ್ರೂ ಎಮರ್ಜೆನ್ಸಿಗೆ ಏನಾದ್ರೂ ಆಟೋದಲ್ಲಿ ಗೀಟೋದಲ್ಲಿ ಹೋಗ್ಬೇಕಪ್ಪ ಅಂದರೆ ಆಟೋದವರು ಜಾಸ್ತಿ ಕೇಳ್ತಾರೆ. ಅದರಿಂದ ಎಲ್ಲರೂ ಕೂಡ ಆಟೋದಲ್ಲಿ ಓಡಾಡೋಕ್ಕಾಗಲ್ಲ. ಹಳ್ಳಿ ಕಡೆ ಏನು ದೊಡ್ಡ ಶ್ರೀಮಂತರು ಇರೋದಿಲ್ಲ, ಬಸ್ಸಲ್ಲೇ ಓಡಾಡ್ತಾರೆ, ನಡ್ಕೊಂಡು ಓಡಾಡ್ತಾರೆ. ಆದರೆ ಈ ಏನು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ದಯವಿಟ್ಟು ಇದನ್ನು ಸ್ವಲ್ಪ ಗಮನ ಕೊಡಿ. ನಿಮಗೆ ಹೋದ ಸತಿ ಹೇಳಿದ್ರು ಕೂಡ ನೀವು ಚುನಾವಣೆ ಮುಗಿದ ಮೇಲೆ ಮಾಡ್ತೀನಿ ಅಂತ ಹೇಳಿದ್ರಿ, ಆದರೆ ಅದು ಮುಗೀತು. ಮುಗಿದು ಒಂದೂವರೆ ವರ್ಷ, ಒಂದು ವರ್ಷ ಆದರೂ ಕೂಡ ನೀವು ಈ ಕಡೆ ತಲೆನೇ ಹಾಕಿಲ್ಲ, ಈ ಕಡೆ ನೋಡಿ ಇಲ್ಲ. ಹಂಗಂದ್ರೆ ನಾವು ಕೊಟ್ಟಿರೋ ಮನವಿ ಪತ್ರಿಕೆ ಅದಕ್ಕೇನು ಬೆಲೆ ಇಲ್ಲ, ಕಸದ ಬುಟ್ಟಿಲಿ ಹಾಕ್ಯಂಡು ಕುತ್ಕೊಂಡಿದ್ದೀರಿ. ನೋಡಿ ತೋರಿಸ್ತೀನಿ, ಇಲ್ಲೊಂದು ಆಟೋ ಬಂದು ನಿಂತ್ಕೊಂಡ್ಬಿಡುತ್ತೆ. ಆ ಥರ ಇವತ್ತು ಆಟೋ ನೋಡಿ ಬರುತ್ತೆ. ಈ ಎಂತೆಂಥ ಗುಂಡಿ ಬಿದ್ದವೆ. 46.5 ವರ್ಷ ಆಯಿತು ನಾನು ಹುಟ್ಟಿ, ಇವಾಗ 46.5 ವರ್ಷ ಆದರೂ ಕೂಡ ಅವತ್ತಲಿಂದು ಇಲ್ಲಿವರೆಗೂ ಕೂಡ ಈ ರಸ್ತೆಯಲ್ಲಿ ನಾವು ಡಾಂಬರ್ ಹಾಕಿರೋದೇ ನೋಡಿಲ್ಲ. 3 ಕಿಲೋಮೀಟ್ರ್ ಹಾಕಿದ್ದಾರೆ, 3 ಕಿಲೋಮೀಟ್ರಿಗೆ ಹಾಕಿಲ್ಲ. ಯಾರು ಹಾಕ್ತಾರೆ ಇದು? ಇದು ಯಾವ ದೇಶದಲ್ಲಿದೆ? ಬೇರೆ ರಾಜ್ಯದಲ್ಲಿದೆಯೋ? ನಮ್ಮ ದೇಶದಲ್ಲಿದೆ, ನಮ್ಮ ರಾಜ್ಯದಲ್ಲಿದೆ. ಆದರೆ ಬೇರೆ ಥರ ನೋಡ್ತಾರೆ ನೋಡಿ. ಆಟೋ ಎಷ್ಟು ಕಷ್ಟದಿಂದ ಬರ್ತಾ ಇದೆ, ಯಾವ ಥರ ಒದ್ದಾಡ್ಕೊಂಡು ಬರ್ತಾರೆ. ಈ ಥರ ಎಮರ್ಜೆನ್ಸಿಗೆ ಯಾರಾದರೂ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ರೋಡಲ್ಲೇ ಗೊಟ್ಟಕ್ಕನ್ನೋ ಮಟ್ಟಕ್ಕೆ ಆ ರೀತಿ ಈ ರಸ್ತೆ ಇದೆ. ಇದನ್ನು ಸಂಬಂಧಪಟ್ಟವರು ಇಲ್ಲಿರ್ತಕ್ಕಂಥ ಬಳ್ಳಾರಿ ವಿಜಯನಗರ ಜಿಲ್ಲೆಯವರು ಮತ್ತು ದಾವಣಗೆರೆ ಜಿಲ್ಲೆ ಸರ್ಕಾರಿ ಅಧಿಕಾರಿಗಳು ದಯವಿಟ್ಟು ಇದನ್ನು ಆದಷ್ಟು ಬೇಗ ಮಾಡಿಸ್ಕೊಡಿ. ಯಾಕಂದರೆ ಇದು ಎಲ್ಲರೂ ಒಗ್ಗಟ್ಟಿದ್ದರೆ, ಊರಿನ ಜನ ಒಂಥರ ಎಲ್ಲರೂ ಒಗ್ಗಟ್ಟಿದ್ದರೆ ಇದು ಮಾಡಿಸ್ಬೋದು. ಆದರೆ ನನಗ್ಯಾಕೆ ಬೇಕು, ನನಗ್ಯಾಕೆ ಬೇಕು ಅಂತಂದು ಹೇಳ್ಬಿಟ್ಟು ಈ ಮಟ್ಟಕ್ಕೆ ಬಂದಿದೆ. ನೋಡಿ ಹೆಂಗಿದೆ ನೋಡಿ, ಯಾವ ಥರ ಗುಂಡಿ ಬಿದ್ದಿದೆ, ಯಾವ ಥರ ಇದೆ ರಸ್ತೆ. ಈ ರಸ್ತೆಲಿ ಹೆಂಗೆ ಓಡಾಡಬೇಕು? ಈ ರಸ್ತೆಲಿ ಚುನಾವಣೆಗೆ ದುಡ್ಡು ಕೊಟ್ಬಿಟ್ರೆ ಸಾಕು, ಓಟ್ ಹಾಕ್ಬಿಡ್ತಾರೆ. ಎಲ್ಲ ಊರಲ್ಲೂ ಅಷ್ಟೇ, ಹಿಂಗೆ ದುಡ್ಡು ದುಡ್ಡು ಇಸ್ಕೊಂಡು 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 ಓಟ್ ಹಾಕಿ ಈ ಮಟ್ಟಕ್ಕಾಗಿರೋದು. ನೋಡಿ ಹೆಂಗಿದೆ ರಸ್ತೆ ನೋಡಿ, ಇದು ಹೆಂಗೆ ಓಡಾಡಬೇಕಿದ್ರಲ್ಲಿ ರಸ್ತೆ. ಇಷ್ಟು ವರ್ಷ ಆದ್ರೂ ಏನು ಚುನಾವಣೆಗೆ ಒಂದ್ಸತಿ ಬರ್ತಾರೆ, ದುಡ್ಡು ಹಂಚುತ್ತಾರೆ, ಹೋಯ್ತಾರೆ. ತಿರ್ಗಾ ಇನ್ನೊಂದು 5 ವರ್ಷ ಯಾರೂ ತಲೆ ಹಾಕಲ್ಲ, 4.5 ವರ್ಷ ನೋಡಿ ಆಟೋ ನಿಂತೇ ಬಿಡ್ತದು. ಈ ಗುಂಡಿ.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಇದೆ ರೋಡು, ರಸ್ತೆ ನೋಡಿದ್ರಲ್ಲ, ಆಟೋ ಬಂದಿದ್ದು ನೋಡಿದ್ರಿ ಯಾವ ರೀತಿ ಬಂದಿದೆ ಅಂದರೆ ನಿಜವಾಗ್ಲೂ ಯಾರಾದರೂ ಅರ್ಜೆಂಟಿಗೆ ಎಮರ್ಜೆನ್ಸಿ ಏನು ಡಿಲವರಿ ಗಿಲವರಿಗೆ ಹೋದ್ರೆ ಮಾತ್ರ ರೋಡಲ್ಲೇ ಡಿಲಿವರಿ ಆಗಂಗಿದೆ. ಆ ಮಟ್ಟಕ್ಕೆ ಹಳ್ಳ ಗುಂಡಿಗಳಿದ್ದಾವೆ. ಇಷ್ಟು ವರ್ಷ ಆದರೂ ಕೂಡ ಯಾರೂ ಕೂಡ ಗಮನ ಕೊಟ್ಟಿಲ್ಲ. ನಾನು ಕೂಡ ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಿಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದಿದ್ದೆ, ಸರ್ ದಯವಿಟ್ಟು ರಸ್ತೆಯನ್ನು ಮಾಡಿಸಿ ಸರ್, ಅದು ನಿಮ್ಮ ಕ್ಷೇತ್ರಕ್ಕೆ ಸೇರುತ್ತೆ ಅಂತಂದೇಳಿ. ನಮ್ಮ ಈ ಏನು ಕೊಟ್ಟೂರಿಂದ ನಮ್ಮ ಹಳ್ಳಿ ಕಡೆ ಬರೋಕ್ಕೆ ಒಂದು 6 ಕಿಲೋಮೀಟ್ರ್ ಆಗುತ್ತೆ. 3 ಕಿಲೋಮೀಟ್ರು ರಸ್ತೆ ಈ ಕಡೆಗೆ ಸೇರುತ್ತೆ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ, ಇನ್ನು 3 ಕಿಲೋಮೀಟ್ರು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಅದರಿಂದ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದವರಿಗೆ ಈ ಕಡೆ ಮತಗಳು ಇಲ್ಲ. ಅದರಿಂದ ಆ ಕ್ಷೇತ್ರದ MLA ಈ ಕಡೆಗೆ ಬರಲ್ಲ. ಅದರಿಂದ ಈ ಇವಾಗ ಗೆದ್ದಿರ್ತಕ್ಕಂಥ ಏನು ನೇಮರಾಜ್ ನಾಯಕ್ ಇದ್ರಲ್ಲ, ಇವರಂತೂ ಏನೇನೂ ಕೆಲಸ ಮಾಡ್ತಾ ಇಲ್ಲ, ಏನೂ ಮಾಡೋಕ್ಕೂ ಆಗ್ತಾ ಇಲ್ಲ ಅವ್ರ ಕೈಲಿ. ಯಾಕಂದರೆ ಇವಾಗ ಇರೋರು ಹೇಳ್ತಾ ಇದ್ದಾರೆ, ಅಯ್ಯೋ ಅವರೇ ಬೆಸ್ಟು, ಮುಂಚೆ ಇದ್ದರೋ ಬೆಸ್ಟು ಅಂತಂದು ಹೇಳ್ತಾ ಇದ್ದಾರೆ. ಇವರಂತೂ ಯಾರ ಕೈಗೂ ಸಿಗ್ತಾ ಇಲ್ಲ, ಯಾರ ಕೆಲಸನೂ ಮಾಡ್ತಾ ಇಲ್ಲ, ಏನೂ ಕೆಲಸಗಳು ಆಗ್ತಾ ಇಲ್ಲ ಕ್ಷೇತ್ರದಲ್ಲಿ ಅಂತ ಕ್ಷೇತ್ರದ ಜನತೆನೇ ಮಾತಾಡ್ತಾ ಇದ್ದಾರೆ. ನಾನೆಲ್ಲ ಮಾತಾಡ್ತಿರೋದು, ಕ್ಷೇತ್ರದ ಜನತೆ ಮಾತಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಈ ಕ್ಷೇತ್ರದ ಶಾಸಕರು ಸ್ವಲ್ಪ ಗೆದ್ದುಬಿಟ್ಟು ಸುಮ್ಮನೆ ಮನೆ ಕುಂತ್ಕೊಳೋದಲ್ಲ, ಹೊರಗಡೆ ಬನ್ನಿ, ಓಡಾಡಿ, ಎಷ್ಟು ಕೆರೆಗಳು ಇದ್ದಾವೆ, ಎಷ್ಟು ಕೆರೆಗಳು ಯಾವ ಥರ ಹೋಳು ತುಂಬ್ಕೊಂಡಿದ್ದಾವೆ, ಮತ್ತು ಅಲ್ಲಿ ಮಾಲ್ವಿ ಡ್ಯಾಮ್ ಹತ್ರ ಕಾಲುವೆಗಳು ಯಾವ ಥರ ಹೋಳು ತುಂಬ್ಕೊಂಡಿದ್ದಾವೆ, ದಯವಿಟ್ಟು ಅದ್ರ ಬಗ್ಗೆನೂ ಗಮನ ಕೊಡಿ. ಮತ್ತು ನಮ್ಮ ರಸ್ತೆ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ. ಆಮೇಲೆ ಈ ನಮ್ಮ ಏನು ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು, ಅವರಂತೂ ಈ ಕಡೆಗೆ ಬರೋದಿಲ್ಲ. ವರ್ಷಕ್ಕೊಂದ್ಸತಿ ಬಂದು ಹಂಪಿ ಉತ್ಸವ ಮಾಡಿ ಹೋದರು ತಿನ್ನು ಇದು ಏನಕ್ಕೂ ಬರಲ್ಲ. ತಿರ್ಗಾ ಮುಂದಿನ ವರ್ಷ 4 ಜನ ಸಿನಿಮಾದವ್ರನ್ನ ಕರ್ಕೊಂಬಂದು ಇಲ್ಲಿ ಹಾಡು ಪಾಡು ಡ್ಯಾನ್ಸ್ ಹೇಳಿ ಕರ್ಕೊಂಡು ಹೋಗಿ ಯಾವ ಕಿತ್ತೋಗಿರೋ 4 ಡೈಲಾಗ್ ಹೇಳ್ಬಿಟ್ಟು ವಾಪಸ್ ಹೋದರು ತಿರ್ಗಾ ಮತ್ತೆ ಮುಂದಿನ ವರ್ಷನೂ ಬರೋದು. ಅವರು ಕೂಡ ಏನೇನಕ್ಕೂ ಪ್ರಯೋಜನ ಇಲ್ಲ. ಕೆಲ್ಸಕ್ಕೆ ಬರದ ವಿಚಾರ ಮಾಡ್ಕೊಂಡು ಅದ್ಯಾವುದೋ ವಾಕ್ಫ್ ವಾಕ್ಫ್ ಅಂತಂದು ಹೇಳ್ಬಿಟ್ಟು ಆ ವಕಫ್ ತಗೊಂಬಂದು ಕುಂತ್ಕೊಂಡಿದ್ದಾರೆ. ಇವಾಗ ಅದು ಬೇರೆ ಗಲಾಟೆ ಎಬ್ಬರಿಸೋರೆ. ಇವರು ಮಾತೆತ್ತಿದ್ರೆ ಬೇರೆಯವ್ರಿಗೆ ಹೇಳ್ತಾರೆ ಜಾತಿ ಧರ್ಮದ ಬಗ್ಗೆ ಮಾತಾಡ್ತಾರಂತ, ಆದರೆ ಇವರೇ ಇವತ್ತು ಬೆಂಕಿ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮೂರಿನ ರಸ್ತೆ ಇವತ್ತೇನು ಇದು 3 ಕಿಲೋಮೀಟ್ರ್ ಉಳ್ಕೊಂಡಿದೆಯಲ್ಲ, ಇದು ಬೇರೆ ದೇಶದಲ್ಲಿಲ್ಲ, ನಮ್ಮ ದೇಶದಲ್ಲಿದೆ, ನಮ್ಮ ರಾಜ್ಯದಲ್ಲಿದೆ. ಅದನ್ನು ಇವತ್ತು ಬೇರೆ ಬೇರೆ ಥರ ನೋಡ್ತಾ ಇದ್ದಾರೆ. ಈ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ದಯವಿಟ್ಟು ಈ ಕಡೆ ಗಮನ ಕೊಟ್ಟು ಇದನ್ನು ಸ್ವಲ್ಪ ಮಾಡಿಸ್ಕೊಡಿ ಅಂತಂದೇಳಿ ಮನವಿ ಪತ್ರ ಕೊಟ್ಟರೂ ಕೂಡ ಅದನ್ನು ತಗೊಂಡೋಗಿ ಗಸದ ಪುಟ್ಟಿಗೆ ಹಾಕಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ದಯವಿಟ್ಟು ಇದನ್ನು ಈ ಮುಖಾಂತರ ಕೇಳ್ಕೊತ ಇದ್ದೀನಿ. ದಯವಿಟ್ಟು ಈ ಕ್ಷೇತ್ರದ ಅಧಿಕಾರಿಗಳು ಮತ್ತು ವಿಜಯನಗರ ಜಿಲ್ಲೆ ಅಧಿಕಾರಿಗಳು ಮತ್ತು ದಾವಣಗೆರೆ ಜಿಲ್ಲೆ ಅಧಿಕಾರಿಗಳು ಸೇರ್ಕೊಂಡು ಇದನ್ನು ಸ್ವಲ್ಪ ಮಾಡಿಸ್ಕೊಡಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ಮತ್ತು ವಯಸ್ಸಾದವರಿಗೆ ಓಡಾಡೋಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಯಾಕೆ ನೋಡಿ ಆಟೋ ಹೆಂಗೆ ಹೋಯ್ತದು, ಅಲ್ಲಿ ನಿಂತ್ಕೊಂಡ್ಬಿಡ್ತದು. ಅದರಿಂದ ದಯವಿಟ್ಟು ಇದನ್ನು ಮಾಡಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ.